ಸಿನಿಮಾ ಮೂರನೇ ವಾರ ಕಲಿತಿದೆ. ಸೊ ಹೆಂಗಿದೆ ರೆಸ್ಪಾನ್ಸ್ ಎಲ್ಲ, ಹೇಗೆ ನಡೀತಾ ಇದೆ?
ಚೆನ್ನಾಗಿದೆ. ಮೂರನೇ ವಾರ ಕೂಡ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ, ಜನ ಬಂದು ನೋಡ್ತಾ ಇದ್ದಾರೆ. ಓಕೆ.
ಕಲೆಕ್ಷನ್ ವೈಸ್ ಹೆಂಗಿದೆ ಸರ್?
ಕಲೆಕ್ಷನ್ ವೈಸ್ ಓವರಾಲ್ ಈ ವಾರ ಎಲ್ಲ ಮುಗಿಬೇಕು ಸರ್, ಆವಾಗ ಒಂದು ಐಡಿಯಾ ಸಿಗುತ್ತೆ. ಬಟ್ ಸೆಕೆಂಡ್ ವೀಕು ಕೂಡ ಚೆನ್ನಾಗೇ ಇತ್ತು. ಸೊ ಓಕೆ, ಪ್ರೊಡ್ಯೂಸರ್ಗೆ ಲಾಸ್ ಅಂತ ಏನಿಲ್ಲ. ಇನ್ನು ನಮಗೆ ಬಿಸ್ನೆಸ್ ಮಾರ್ಕೆಟ್ ಇನ್ನೂ ಚೆನ್ನಾಗಿರೋದ್ರಿಂದ ಸೊ ನಾವೇನು ಬಿಸ್ನೆಸ್ ಮಾಡ್ಬೋದೋ ಸಿನಿಮಾಗೆ ಆಗುತ್ತೆ.
ಅಂಡ್ ಇವತ್ತು ಶೋ ಇತ್ತು, ಮನು ಅವರು ಬರ್ತಾರೆ, ರಿಲೀಸ್ ಆಗಿದ್ದಾರೆ ಅಂತ ಇನ್ಫಾರ್ಮೇಶನ್.
ಹೌದೌದು.
ಸೊ ಏನಕ್ಕೆ ಶೋ ಏನಾಯ್ತು ಸರ್? ನಿಮ್ಗೆ ಪ್ರಾಬ್ಲಮ್ ಆಯ್ತು ಅಂತ
ಇಲ್ಲ, ಶೋ ಇದೆ, ಶೋ ನಡೀತಾ ಇದೆ. ಶೋ ಸ್ಟಾರ್ಟ್ ಆಗಿ ಜನ ಕೂಡ ಬಂದಿದ್ದಾರೆ, ನೋಡ್ತಾ ಇದ್ದಾರೆ. ಬಟ್ ಅದು ಕೆಲವು ಪ್ರೋಟೋಕಾಲ್ಸ್ ಇರುತ್ತಲ್ಲ, ಈಗ ನಾವು ಅಂದ್ಕೊಂಡ್ವಿ ಬರ್ಬೋದು ನೋಡ್ಬೋದು, ಅವನು ಸಿನಿಮಾ ನೋಡಿರಲಿಲ್ಲ, ನೋಡಬೇಕು ಅಂತಿದ್ದ. ಸರಿ, ಹಾಗೆ ಬಂದು ಸಿನಿಮಾ ನೋಡೋ ಥರ ಪ್ಲ್ಯಾನ್ ಇತ್ತು. ಸೊ ಸ್ಟೇಷನ್ನಿಂದ ಕಾಲ್ ಬಂದಿದೆ ಅವ್ರಿಗೆ, ಬಂದು ಇಲ್ಲೊಂದು ಸೈನ್ ಏನೋ ಮಾಡೋಗ್ಬೇಕು ಅಂತ. ನಿನ್ನೆ ತಾನೇ ಬಂದಿದ್ದಾರೆ, ಅವ್ರದ್ದೇನೋ ಪ್ರೋಟೋಕಾಲ್ಸ್. ಸೊ ಅಲ್ಲಿಗೆ ಹೋಗಿದ್ದಾರೆ. ಸೊ ಈಗ ಬೇಡ ಇಮಿಡಿಯೇಟಾಗಿ ಅಂತ ಅವ್ರೇನೋ ಒಂದು ಸ್ವಲ್ಪ ತಡೆ ಹಿಡ್ದಿದ್ದಾರೆ. ಈಗಿರೋ ಪರಿಸ್ಥಿತಿಗೆ ಸಡನ್ನಾಗಿ ಬೇಡ, ಸೊ ಇನ್ನು ಸ್ವಲ್ಪ ಟೈಮ್ ತೊಗೊಂಡು ಆಮೇಲೆ ನೀವು ಹೊರಗಡೆ ಓಡಾಡಿ ಅಂತ.
ನಿಮ್ಮ ಮೂಲಕ ಏನಾದ್ರು ಪ್ರೆಸ್ ಮೀಟ್ ಮಾಡಿ, ಸೊ ಇರೋ ಗೊಂದಲಗಳಿಗೆ ಏನಾದ್ರು ಪರಿಹಾರ ಮಾಡುವಂಥದ್ದು ಸಾಧ್ಯತೆ ಇದೆ?
ಎಲ್ಲ ಕ್ಲಿಯರ್ ಆಗಿದೆಯಲ್ಲ, ಇನ್ನೇನು ಗೊಂದಲ ಇದೆ ನಮಗೆ?
ಇನ್ನೂ ಗೊಂದಲ ಇದೆ ಅಂದ್ರೆ ಅದು ಆಡಿಯೋ ಅದು ಅವ್ರದ್ದು ಅಲ್ವಾ, ಅದೆಲ್ಲ ತುಂಬಾ ನಡೀತಾ ಇದೆ ಚರ್ಚೆಗಳು.
ಅದು ಅದು ಅಲ್ಲಲ್ಲ, ಅದು ಅದ್ರ ಬಗ್ಗೆ ಡಿಪಾರ್ಟ್ಮೆಂಟ್ ಏನಿದೆ ಇಲ್ಲ ಕಾನೂನು ಏನಿದೆ ಅವ್ರು ನೋಡ್ಕೋತಾರೆ. ಸೊ ಅದ್ರ ಬಗ್ಗೆ ನಾವುಗಳು ಮಾತಾಡೋಷ್ಟು ನಮಗೆ ಐಡಿಯಾ ಇಲ್ಲ. ಸೊ ಅದು ಕಾನೂನು ಇದೆಯಲ್ಲ, ಅದ್ರ ಬಗ್ಗೆ ಅವ್ರು ನೋಡ್ಕೊತಾರೆ. ನಾವು ನಮ್ಮ ಸಿನಿಮಾದಷ್ಟೇ ನಾವು ವಿಷಯ ಮಾತಾಡ್ಬೋದು. ಗೊತ್ತಿಲ್ಲದೆ ಇರೋ ವಿಷಯ ಎಲ್ಲ ಮಾತಾಡಿ ಮತ್ತೆ ಅದೊಂದು ಕಾಂಟ್ರವರ್ಸಿ ಯಾಕೆ ನಾವು ಸುಮ್ಮ ಸುಮ್ಮನೆ ಮೈ ಮೇಲೆ ಹೇಳ್ಕೊಳ್ಳೋದು.
ಮೇಡಮ್, ಅದೇ ಇವತ್ತು ಶೋ ಇತ್ತು, ಮನು ಅವ್ರು ಬರ್ತಾರೆ ಅಂತ ಹೇಳಿದ್ರು. ಸೊ ಸಡನ್ ಆಗಿ ಅದು ಕ್ಯಾನ್ಸಲ್ ಆಯ್ತು. ಸೊ ಏನಾಯ್ತು ಆಕ್ಚುಲಿ ಅಂತ ನಿಮ್ಗೆ ಗೊತ್ತಾಯ್ತಾ?
ಅದೇ ಸರ್ ಹೇಳಿದಾರಲ್ಲ, ಅದೇ ಥರ ಅವರು ಅದೇನೋ ಬೇಡ ಅಂತ ಹೇಳಿದಾರಂತೆ ಅಷ್ಟೆ.
ಆಮೇಲೆ ಫೋನ್ ಮಾತಾಡಿದ್ರ, ಮೀಟ್ ಮಾಡಿದ್ರ, ಹೇಗೆ ಏನಾದ್ರು?
ಹೌದು, ಮಾತಾಡಿ ಮೀಟ್ ಮಾಡಿದ್ದೀವಿ.
ಓಕೆ, ಏನ್ ಹೇಳಿದ್ರು ಮನು?
ಏನೂ ಇಲ್ಲ ಸರ್, ಪಾಪ ಅವ್ರು ಇನ್ನೂ ಅದೇ ಯೋಚನೆಯಲ್ಲಿ ಇದ್ದಾರೆ. ಪಾಪ ನಿನ್ನೆ ಇನ್ನೂ JCಯಿಂದ ಬಂದಿದ್ದಾರೆ, ಅದರಲ್ಲೇ ಇದ್ದಾರೆ ಅವರು. ಅಷ್ಟು ಏನು ಮಾತಾಡಿಲ್ಲ ನಮ್ಮ ಜೊತೆ.
ಆಮೇಲೆ ನಿಮಗೆ ಕೇಳ್ಬೇಕು ನಾವು, ಅಂದ್ರೆ ಪ್ರೆಸ್ ಮೀಟ್ ಏನಾದ್ರು ಮಾಡ್ತಾರಾ ಮನು ಅವರು? ಮೀಡಿಯಾ ಮುಂದೆ ಬಂದು ಮಾತಾಡ್ತಾರಾ, ಕ್ಲಾರಿಫೈ ಎಲ್ಲ ನೀಟಾಗಿ ಎಲ್ಲ ಹೇಳ್ತಾರಾ ಅಂತ ಏನಾದ್ರು ಹೇಳಿದ್ರ ನಿಮ್ಗೆ ಮೀಟ್
ಇಲ್ಲ, ಅದ್ರ ಬಗ್ಗೆ ಅವ್ರಿಗೂ ಐಡಿಯಾ ಇರಲ್ಲ.
ನಾವು ಅದ್ರ ಬಗ್ಗೆ ಏನು ಮಾತಾಡಿಲ್ಲ ಸರ್ ನಿಮ್ಮ ಜೊತೆ.
ಮಾಡಿದ್ರು? ಓಕೆ, ಏನು ಹೇಳಿಲ್ಲ ಅದಕ್ಕೆ.
ಇಲ್ಲ ಇಲ್ಲ, ಹೇಳಿಲ್ಲ.
ಸಿನಿಮಾ ನಿಮ್ಗೆ ಮೂರನೇ ವಾರ ಹೋಗ್ತಿರೋದ್ರಿಂದ ಹೆಂಗಿದೆ ಮ್ಯಾಮ್ ರೆಸ್ಪಾನ್ಸ್ ಎಲ್ಲ, ಹೆಂಗ್ ನಡೀತಾ ಇದೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
Thank you sir.
ಮಾತಾಡ್ತೀರಾ?
Thank you.